ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರಿಗೆ, ಕೃಷ್ಣಾ ನದಿಯಲ್ಲಿ ನೋಡಿ ನೀರಿನ ಪ್ರಮಾಣ ಇಳಿಕೆಯಾಗಿದೆ. ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರ ಅಥಣಿ ತಾಲೂಕಿನ ಸೌದಿ ಗ್ರಾಮದ ಮುಂದಿದೆ ಕೃಷ್ಣಾ ನದಿ, ಹಿಪ್ಪರಗಿ ಬ್ಯಾರೇಜ್. ನೋಡ್ರಿ ನೀರಿನ ಪ್ರಮಾಣ. ಅಥಣಿ ತಾಲೂಕಿನ ಸೌದಿ ಗ್ರಾಮ, ಆಲಮಟ್ಟಿ ಮುಳುಗಡೆಯ ಕೊನೆಯ ಊರಿದು ಸೌದಿ. ಮೀನಿನ ಅವಶೇಷಗಳು. ಇದೇ ಥರ ರೈತರಿಗೆ ಸಂಬಂಧಿಸಿದ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡಿರಿ.